ಶನಿ ಒಳ್ಳೆಯವರಿಗೆ ತುಂಬಾನೇ ಒಳ್ಳೆಯವನು, ಕೆಟ್ಟವರಿಗೆ ಭಲೇ ಕೆಟ್ಟವನು. ಯಾರು ಸನ್ಮಾರ್ಗದಲ್ಲಿ ನಡೆಯುತ್ತಾರೋ ಅವರನ್ನ ತಲೆ ಎತ್ತುವಂತೆ ಮಾಡ್ತಾನೆ. ಮತ್ಯಾರು ಕೆಟ್ಟ ದಾರಿಯಲ್ಲಿ ನಡೀತಾರೋ ಅವರನ್ನ ಆ ಭಗವಂತ ತಲೆ ಎತ್ತದಂತೆ ಮಾಡ್ತಾನೆ. ಆತನೇ ಶನಿ ಮಹಾದೇವ. ಇಂತಹ ಶನಿದೇವನು ಏಪ್ರಿಲ್ ಇಪ್ಪತ್ತೆಂಟರಿಂದ ಐದು ರಾಶಿಯವರಿಗೆ ತನ್ನ ಬಲ ನೀಡಿ ಕಾಪಾಡ್ತಾನೆ. ಅವರಿಗೆ ಬೇಡಿದನ್ನ ನೀಡಿ ಸಲಹುತ್ತಾನೆ. ಹಾಗಿದ್ರೆ ಶನಿಯು ಯಾವ ಐದು ರಾಶಿಗೆ ಏನೆಲ್ಲ ಭಾಗ್ಯ ಕೊಡ್ತಾನೆ ಅನ್ನೋದನ್ನ ಸಂಪೂರ್ಣವಾಗಿ ಈ ಸ್ಟೋರಿಯಲ್ಲಿ ನೋಡೋಣ. ಅದಕ್ಕೂ ಮೊದಲು ನಿಮ್ಮಲ್ಲಿ ಯಾರು ತುಳಸಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಈಗಲೇ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸರಿ, ವಿಷಯಕ್ಕೆ ಬರೋಣ. ನೋಡಿ, ಮೀನರಾಶಿಯಲ್ಲಿ ಸಂಚಾರ ಮಾಡ್ತಿರೋ ಶನಿ ಮಹಾತ್ಮನು ಈಗ ನಕ್ಷತ್ರ ಪುಂಜವನ್ನ ಬದಲಾಯಿಸ್ತಾನೆ. ಇದೇ ತಿಂಗಳ ಇಪ್ಪತ್ತೆಂಟರಂದು ಶನಿಗ್ರಹವು ಉತ್ತರ ಭಾದ್ರಪದ ನಕ್ಷತ್ರವನ್ನ ಪ್ರವೇಶಿಸುತ್ತೆ. ಜ್ಯೋತಿಷ್ಯದಲ್ಲಿ ಶನಿ ಮಹಾರಾಜನೇ ಉತ್ತರ ಭಾದ್ರಪದ ನಕ್ಷತ್ರದ ಅಧಿಪತಿ ಅಂತ ಪರಿಗಣಿಸಲಾಗಿದೆ. ಇದರಿಂದ ತನ್ನದೇ ನಕ್ಷತ್ರ ಪುಂಜದಲ್ಲಿ ಶನಿಯ ಈ ಸಂಚಾರವನ್ನ ಬಹಳ ಪ್ರಭಾವಶಾಲಿ ಅಂತಾನೇ ಹೇಳಲಾಗುತ್ತೆ. ಶನಿಯ ಸಂಚಾರವು ಕೆಲವು ರಾಶಿಯವರಿಗೆ ತುಂಬಾ ಅನುಕೂಲಕರ. ಈ ರಾಶಿಯವರಿಗೆ ಏನಪ್ಪಾ ಅಂದ್ರೆ, ಇಷ್ಟು ದಿನ ಉದ್ಯೋಗ ಮತ್ತು ವ್ಯವಹಾರದಲ್ಲಿನ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸಿದ್ರೋ ಅವೆಲ್ಲ ನಿವಾರಣೆ ಆಗಲಿದೆ. ಹಾಗಿದ್ರೆ ಆ ಲಾಭ ಪಡೆಯೋ ಆ ರಾಶಿಗಳಾದ್ರೂ ಯಾವುವು ಅನ್ನೋದನ್ನ ಈಗ ನೋಡೋಣ. ಮೊದಲನೇ ರಾಶಿ ಮೇಷ. ಶನಿಯ ನಕ್ಷತ್ರ ಪುಂಜದಲ್ಲಿನ ಬದಲಾವಣೆಯಿಂದಾಗಿ ಮೇಷರಾಶಿಗೆ ಜನರಿಗೆ ಸಾಕಷ್ಟು ಅನುಕೂಲತೆಗಳಿವೆ. ಅದರಲ್ಲಿ ಮುಖ್ಯವಾಗಿ ಉದ್ಯೋಗದಲ್ಲಿ ಬಡ್ತಿ ಸಿಗುತ್ತೆ. ಈ ಸಮಯದಲ್ಲಿ ನಿಮ್ಮ ಕೆಲಸ ಮತ್ತು ವ್ಯವಹಾರದಲ್ಲಿ ವಿಶೇಷ ಪ್ರಗತಿಯನ್ನ ಪಡೆಯಬಹುದು. ಅಲ್ಲದೆ ಹಣದ ಒಳಹರಿವಿಗೆ ಹೊಸ ಮಾರ್ಗಗಳೂ ತೆರೆದುಕೊಳ್ಳುತ್ತವೆ. ವೃತ್ತಿ ಜೀವನದಲ್ಲಿ ಯಶಸ್ಸು ಸಿಗುತ್ತದೆ ಮತ್ತು ಜವಾಬ್ದಾರಿ ಹೆಚ್ಚಾಗಬಹುದು. ಶನಿದೇವನ ಆಶೀರ್ವಾದದಿಂದ ಅನೇಕ ಸ್ಥಗಿತಗೊಂಡ ಕೆಲಸಗಳನ್ನೂ ಸಹ ಪೂರ್ಣಗೊಳಿಸಬಹುದು. ಅಲ್ಲದೆ ಕೆಲಸದ ಸ್ಥಳದಲ್ಲಿ ಹಿರಿಯ ಅಧಿಕಾರಿಗಳಿಂದ ನಿಮಗೆ ಬೆಂಬಲ ಹಾಗೂ ಪ್ರಶಂಸೆ ಸಿಗುತ್ತೆ. ಉದ್ಯಮಿಗಳಿಗೆ ಸಮಯವೂ ಉತ್ತಮವಾಗಿರುತ್ತೆ. ಅಲ್ಲದೆ ತಂದೆಯ ಜೊತೆ ಸಂಬಂಧ ಬಲಗೊಳ್ಳುತ್ತೆ. ಎರಡನೇ ರಾಶಿ ಕುಂಭರಾಶಿಯ ಬಗ್ಗೆ ನಾವು ಮಾತಾಡೋಣ. ಈ ರಾಶಿಗೆ ಶನಿಯ ಸಂಚಾರವು ತುಂಬಾ ಶುಭವಾಗಲಿದೆ. ಸದ್ಯ ರಾಶಿಯವರಿಗೆ ಸಾಡೆ ಸಾತಿ ಅನ್ನೋದು ಕೊನೆಯ ಹಂತದಲ್ಲಿದೆ. ಅಂತಹ ಪರಿಸ್ಥಿತಿಯಲ್ಲಿ ಕುಂಭರಾಶಿ ಜನರು ವಿವಿಧ ಕ್ಷೇತ್ರಗಳಲ್ಲಿ ದೊಡ್ಡ ಬದಲಾವಣೆಗಳನ್ನು ಕಾಣಬಹುದು ಮತ್ತು ಈ ಸಮಯದಲ್ಲಿ ಬಾಕಿ ಇರುವ ಕೆಲಸಗಳನ್ನು ಪೂರ್ಣಗೊಳಿಸಲು ಇದು ಸಕಾಲವಾಗಿದೆ. ವೃತ್ತಿ ಜೀವನದಲ್ಲಿನ ಹಳೆಯ ಸಮಸ್ಯೆಗಳು ಈಗ ಕೊನೆಗೊಳ್ಳುತ್ತೆ. ಕೆಲಸದ ಸ್ಥಳದಲ್ಲಿ ಸ್ಥಾನಮಾನ ಮತ್ತು ಪ್ರತಿಷ್ಠೆ ಹೆಚ್ಚಾಗುತ್ತೆ. ಇನ್ನು ಆರ್ಥಿಕತೆ ವಿಚಾರಕ್ಕೆ ಬರೋದಾದ್ರೆ, ಈ ರಾಶಿಯ ಮಂದಿ ಹಣ ಉಳಿಸುವಲ್ಲಿ ತುಂಬಾ ಯಶಸ್ವಿಯಾಗ್ತಾರೆ ಮತ್ತು ವಿವಿಧ ಮೂಲಗಳಿಂದ ಲಾಭ ಗಳಿಸಬಹುದು. ವಿದೇಶದಿಂದ ಹಣ ಗಳಿಸಲು ಹಲವು ಅವಕಾಶಗಳಿರಬಹುದು.
ಜೀವನದಲ್ಲಿ ಸ್ಥಿರತೆ ಇರುತ್ತದೆ. ಇದರೊಂದಿಗೆ ಹಣಕಾಸಿಗೆ ಸಂಬಂಧಿಸಿದ ವಿವಿಧ ಯೋಜನೆಗಳನ್ನು ಮಾಡುವ ಮೂಲಕ ಸಾಕಷ್ಟು ಪ್ರಯೋಜನಗಳನ್ನು ಪಡೆಯಬಹುದು. ಇನ್ನು ಮೂರನೆಯದ್ದು ಮಕರ ರಾಶಿ. ಇವರಿಗೆ ಏನೆಲ್ಲ ದೊರಕುತ್ತೆ ಅನ್ನೋದನ್ನ ನೋಡೋದಾದ್ರೆ, ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಶನಿಯ ಸಂಚಾರವು ಅದೃಷ್ಟಕರವೆನ್ನಬಹುದು. ಮಕರ ರಾಶಿ ಜನರಿಗೆ ಸಾಡೆಸಾತಿಯಿಂದ ಪರಿಹಾರ ಸಿಗುತ್ತೆ. ಅಲ್ಲದೆ ಶನಿಯ ಸಂಚಾರದಿಂದಾಗಿ ಅನೇಕ ಶುಭ ಫಲಿತಾಂಶ ಪಡೆಯಬಹುದು. ದೈನಂದಿನ ಜೀವನದ ಸಮಸ್ಯೆಗಳು ಕೊನೆಗೊಳ್ಳಬಹುದು ಮತ್ತು ನಿಮ್ಮ ಆರೋಗ್ಯವೂ ಸುಧಾರಿಸುತ್ತೆ. ಈ ಸಮಯದಲ್ಲಿ ಹೆಚ್ಚಿನ ಲಾಭ ಪಡೆಯಬಹುದು ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಯಶಸ್ಸನ್ನ ಪಡೆಯಬಹುದು. ನಿಮ್ಮ ಕಿರಿಯ ಸಹೋದರ ಸಹೋದರಿಯರೊಂದಿಗೆ ನೀವು ಉತ್ತಮ ಸಂಬಂಧವನ್ನ ಹೊಂದಿರುತ್ತೀರಿ. ಮಕರ ರಾಶಿಯವರ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ ಮತ್ತು ನಿಮ್ಮ ಸಂಪತ್ತನ್ನು ಹೆಚ್ಚಿಸುವತ್ತ ಗಮನ ಹರಿಸಬಹುದು. ನಿಮ್ಮ ಸಾಮರ್ಥ್ಯಗಳು ವೇಗವಾಗಿ ಹೆಚ್ಚಾಗುತ್ತವೆ ಮತ್ತು ವಿವಿಧ ಮೂಲಗಳಿಂದ ಲಾಭ ಗಳಿಸಬಹುದು. ಇದರ ಜೊತೆ ನಾಲ್ಕನೇ ರಾಶಿ ಯಾವುದು ಅಂದ್ರೆ ಅದು ಮಿಥುನ ರಾಶಿ. ಈ ರಾಶಿಯ ಜನರಿಗೆ ಶನಿಯ ಸಂಚಾರ ತುಂಬಾ ಶುಭವಾಗಿರುತ್ತೆ ಅಂತಾನೆ ಹೇಳಲಾಗುತ್ತೆ. ಇದು ಇವರಿಗೆ ಬಾಕಿ ಇರುವ ಕೆಲಸಗಳನ್ನು ಪೂರ್ಣಗೊಳಿಸಲು ನಕ್ಷತ್ರ ಬದಲಾವಣೆಯು ತುಂಬಾ ಒಳ್ಳೆಯ ಸಮಯ. ಅಲ್ಲದೆ ನಿಂತು ಹೋಗಿರೋ ಹಳೆಯ ಕೆಲಸವನ್ನು ಪುನರಾರಂಭಿಸಬಹುದು ಮತ್ತು ಕೆಲಸಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸಬಹುದು. ಕುಟುಂಬದಲ್ಲಿ ಸಂತೋಷ ಇರುತ್ತೆ. ಹಾಗೆ ನಿಮ್ಮ ಕಠಿಣ ಪರಿಶ್ರಮದಿಂದ ಫಲವನ್ನು ಪಡೆಯಬಹುದು. ಆರ್ಥಿಕ ಪರಿಸ್ಥಿತಿ ಬಲವಾಗಿರುತ್ತದೆ ಮತ್ತು ಯಾವುದೇ ತೊಂದರೆ ಇಲ್ಲದೆ ಕೆಲಸವನ್ನು ಪೂರ್ಣಗೊಳಿಸಲು ಸಾಧ್ಯವಾಗುತ್ತೆ. ಖರ್ಚುಗಳನ್ನು ನಿಯಂತ್ರಿಸಬಹುದು. ಶನಿಯ ಆಶೀರ್ವಾದ ಪಡೆಯುವ ಕೊನೆಯ ರಾಶಿ ಯಾವುದು ಅಂದ್ರೆ ಅದು ಸಿಂಹರಾಶಿ. ಸಿಂಹರಾಶಿ ಚಕ್ರದ ಜನರಿಗೆ ಶನಿದೇವ ನಕ್ಷತ್ರ ಬದಲಾವಣೆಯು ತುಂಬಾ ಶುಭವೆಂದು ಪರಿಗಣಿಸಲಾಗಿದೆ. ಈ ಸಮಯವು ಈ ರಾಶಿಯವರಿಗೆ ಕೆಲಸದ ಸ್ಥಳದಲ್ಲಿ ಹೊಸ ಜವಾಬ್ದಾರಿ, ಉನ್ನತ ಸ್ಥಾನ ಮತ್ತು ಮನ್ನಣೆ ದೊರಕುವಂತೆ ಮಾಡುತ್ತೆ. ಅಲ್ಲದೆ ಆಡಳಿತ, ಕಾನೂನು, ಸಲಹಾ, ಸಂಶೋಧನೆ ಅಥವಾ ತಾಂತ್ರಿಕ ಕ್ಷೇತ್ರಗಳಲ್ಲಿರುವ ಜನರು ವಿಶೇಷ ಯಶಸ್ಸನ್ನ ಪಡೆಯುವ ಸಾಧ್ಯತೆ ಇದೆ. ಇದರ ಜೊತೆಗೆ ಸಿಲುಕೊಂಡಿರುವ ಹಣ ಅಥವಾ ಯಾವುದೇ ಹಳೆಯ ಹೂಡಿಕೆಯಲ್ಲಿ ಈಗ ಲಾಭ ಕಾಣಬಹುದು. ನೋಡಿದ್ರಲ್ಲ, ಇವು ಶನಿದೇವನಿಂದ ಈ ಐದು ರಾಶಿಯವರಿಗೆ ಸಿಗೋ ಫಲಾಫಲಗಳು. ಇದರ ಲಾಭವನ್ನ ಪಡೆದುಕೊಳ್ಳಬೇಕು ಅಂದ್ರೆ ಇವರು ನ್ಯಾಯ, ನೀತಿ, ಧರ್ಮಕ್ಕೆ ಅಂಜಿ ಬದುಕಬೇಕು. ಹಾಗಿದ್ದಾಗ ಅಷ್ಟೇ ಶನಿಯು ಎಲ್ಲವನ್ನ ಕೊಟ್ಟು ಕಾಪಾಡ್ತಾನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀವಿ. ಯಾವುದಕ್ಕೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಗೆ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಮುಂದೆ ಮತ್ತೊಂದು ಸ್ಟೋರಿ ಜೊತೆ ನಿಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ.